Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ಏನು ಟಾಪಿಕ್ ಇತ್ತು ಅದನ್ನು ನಾವು ಸ್ಟಾರ್ಟ್ ಮಾಡುವ. ಇವತ್ತು ಬಂದು ನಾನು ನಿಮ್ಗೆ ಹೇಳಿದ್ದೆ ಮುಂಚೆ, ಮನೆಯಲ್ಲೇ ಕೂತ್ಕೊಂಡು ಹೇಗೆ ಕೆಲಸ ಮಾಡ್ಬೋದು, ಅದರಿಂದ ಹೇಗೆ ಅರ್ನಿಂಗ್ಸ್ ಮಾಡ್ಬೋದು, ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ಬಂದು ಅದನ್ನೇ ಹೇಳುವ ಅಂತ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ನಮ್ಮ ಮೇಡಮ್ ಕೈಲಿ ಹೇಳಿಸೋಣ ಅಂತ, ಸ್ವಲ್ಪ ನಿಮಗೂ ಕೂಡ ಕ್ಲಾರಿಟಿ ತುಂಬ ಚೆನ್ನಾಗಿ ಸಿಗ್ತದೆ ಅನ್ಕ ಅಂದ್ಕೊಂಡೆ. ಮತ್ತು ಅವರಿಗೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ನಾನೇ ಸ್ವಲ್ಪ ಹೇಳ್ತೀನಿ. ಮತ್ತು ಮತ್ತೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ಡಿಸ್ಪ್ಲೇಯಲ್ಲಿ ನಂಬರ್ ಹಾಕಿಡ್ತೀನಿ, ನೀವು ಕಾಲ್ ಮಾಡಿ ಕೇಳ್ಕೊಳ್ಬೋದು. ಇನ್ನು ಬನ್ನಿ ಶುರು. ನಾನಿವಾಗ ಮಾತಾಡ್ತಾ ಇರುವಂಥ ಕಂಪ್ನಿ ಹೆಸರು ಬಂದು ಎಮ್ ಐ ಲೈಫ್ ಕಂಪ್ನಿ ಅಂತ. ಇದನ್ನು ನಾನು ಜಾಯಿನ್ ಆಗಿ ಒಂದೂವರೆ ವರ್ಷ ಆಯಿತು. ನಾನು ಅಲ್ಲಿಂದ ಫಸ್ಟಿಂದ ಶುರು ಮಾಡ್ಕೊಂಡು ಹೇಳಬೇಕು ಅಂದರೆ, ಈ ಕಂಪ್ನಿ ನನಗೆ ಸೇರಿಸಿ ಹೋಗಿರೋದು ಮುಕಾಂಬು ಮೇಡಮ್ ಅಂತ. ಫಸ್ಟ್ ಫಸ್ಟಿಗೆ ನಂಗೆ ತುಂಬಾ ಬೇಜಾರಿದ್ದಿತ್ತು, ಇದು ಎಂಥ ಕೆಲಸ ಇಲ್ಲ, ಇದು ಇದೆಲ್ಲ ನಮ್ಮ ಕೈಲಿ ಆಗ್ತದಾ, ಇದೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ರೀತಿ ಎಲ್ಲ ತಲೆಯಲ್ಲಿದ್ದಿತ್ತು. ಹಾಗೆ ಅವರೆಲ್ಲ ಮಾಡ್ಕೊಂಡು ಹೋಗಿದ್ದು ನೋಡಿ ನೋಡಿ ಸ್ವಲ್ಪ ಟೈಮ್ ನನಗೆ ನಿಮ್ಗೆ ಗೊತ್ತುಂಟು, ನಾನು ಹಳೆ ವ್ಲಾಗ್ನಲ್ಲೆಲ್ಲ ಹೇಳ್ತಿದ್ದೆ ನೋಡಿ, ನನಗೆ ತುಂಬ ಬ್ಯಾಕ್ ಪೇಯ್ನ್ ಉಂಟಂತ. ಮೇಡಮ್ ಹೇಳಿದರು, ಒಂದೂವರೆ ವರ್ಷದಿಂದ ನಾನು ಜೀವನ್ ಜ್ಯೋತಿ ಬ್ರಹ್ಮಾವರದಲ್ಲಿ ಮೆಡಿಷನ್ ತಗೊಳ್ತಾ ಇದ್ದೆ. ಮೆಡಿಷನ್ ತಿಂದರೆ ಮಾತ್ರ ನನ್ನ ಬೆನ್ನು ಸರಿ ಇರ್ತದೆ, ಮೆಡಿಷನ್ ಯಾವತ್ತು ಕೈದಾಯಿತು ಅವತ್ತು ಮತ್ತೆ ಪುನಃ ಪೇಯ್ನ್ ಶುರು ಆಗ್ತಿತ್ತು. ಆವಾಗ ಮೇಡಮ್ ಹೇಳಿದ್ರು, ನೀನು ಯಾಕೆ ನಮ್ಮಲ್ಲೇ ಇರುವಂಥದ್ದು ಒಂದು ಆಯುರ್ವೇದಿಕ್ ಬೆನ್ನುವಿನ ಮೆಡಿಷನ್ ತಗೊಳ್ಬಾರ್ದು ಅಂತ ಹೇಳಿದ್ರು. ಅದರ ಹೆಸರು ಬಂದು ನೋವೇದನ ಕ್ಯಾಪ್ಸಲ್ ಅಂತ. ನಾನು ಮತ್ತೆ ಫಸ್ಟಿಗೆ ಬೇಡ ಅಂದ್ಕೊಂಡೆ, ಸ್ವಲ್ಪ ಹೆದರಿಕೆ ಆಗ್ತದೆ ಬೇರೆ ಹೇಳ್ದ ಕೂಡಲೇ ನಾವು ಬೇರೆ ಅಂತೆಲ್ಲ ಮೆಡಿಷನ್ ತಿನ್ನೋದಂದ್ರೆ ಸ್ವಲ್ಪ ಇವಾಗಿನ ಕಾಲದಲ್ಲೆಲ್ಲ ಭಯನೇ ಅಲ್ವಾ. ನಾನು ಅದೇ ರೀತಿ ಅಂದ್ಕೊಂಡು ಬೇಡ ಅಂದೆ. ಕಡೆ ಅಮ್ಮ ಹೇಳಿ ಟ್ರೈ ಮಾಡು ಅಂತ ಹೇಳಿದ್ರು. ಮತ್ತು ಏನೇ ಆಗಲಿ ಅಂತ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಒಂದು ಮೂರು ತಿಂಗ್ ಮೂರು ತಿಂಗಳು ತಗೊಂಡೆ ನಾನು. ಮೂರು ತಿಂಗಳು ತಗೊಂಡಾದ್ಮೇಲೆ ಅದರ ರಿಸಲ್ಟ್ ನನಗೆ ತುಂಬಾ ಚೆನ್ನಾಗಂತ. ಏನು ಒಂದೂವರೆ ತಿಂಗ್ ಒಂದೂವರೆ ವರ್ಷದಿಂದ ನಾನು ಬ್ರಹ್ಮಾವರದಲ್ಲಿ ಮೆಡಿಷನ್ ತಗೊಳ್ತಿದ್ದೆ, ಅದೇ ಇಲ್ಲಿ ಮೂರು ತಿಂಗಳು ತಗೊಂಡಿರೋದ್ರಿಂದ ನನ್ನ ಬೆನ್ನೋವೆಲ್ಲ ಕ್ಲಿಯರ್ ಆಯಿತು. ಒಂದು ಅಲ್ಪ ಸ್ವಲ್ಪ ನೋವು ಉಂಟೆ, ಏನಾದರೂ ಹೆವಿ ಕೆಲಸ ಮಾಡಿದಾಗ ನೋವು ಇರ್ತದೆ, ಅದು ಬಿಟ್ಟರೆ ಇರ್ ನೋವೆಲ್ಲ ಅಷ್ಟು ಇರೋದಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು ನನ್ನ ಬ್ಲಾಗ್ನಲ್ಲಿ, ನಾನು ಬೆಲ್ಟ್ ಇಲ್ಲದೆ ಬೆನ್ ಬೆನ್ನಿಗೆ ಬೆಲ್ಟ್ ಇಲ್ಲದೆ ನಾನು ಇರೋದೇ ಇಲ್ಲ ಆಯಿತು. ಇವಾಗ ನಿಜವಾಗ್ಲೂ ನನ್ನ ಬೆನ್ನಲ್ಲಿ ಬೆಲ್ಟ್ ಇಲ್ಲ, ನಿಮ್ಗೆ ಕಾಣಿಸ್ತಾ ಇದ್ವೋ ಇಲ್ಲವೋ ಗೊತ್ತಿಲ್ಲ, ಬೆಲ್ಟ್ ಇಲ್ಲ. ತುಂಬಾ ನಂಗೆ ಅನ್ನಿಸ್ತು ಆಮೇಲೆ, ಓ ನನಗೆ ರಿಸಲ್ಟ್ ಗೊತ್ತಾದ ಮೇಲೆ ನನ್ನ ಥರ ಇನ್ನೂ ಎಷ್ಟು ಜನ ಒಂದೊಂದು ಕಾಯಿಲೆಯಿಂದ ಬಳ ಬಳಲ್ತಾ ಇರ್ಬೋದಲ್ವ, ಅವರಿಗೂ ನಾವು ಈ ಕಂಪ್ನಿ ಬಗ್ಗೆ ಮಾಹಿತಿ ಕೊಟ್ಟರೆ ಅವರಿಗೂ ಕೂಡ ಒಳ್ಳೆಯದಾಗ್ತದೆ ಅಂತ ಕಾರಣದಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಾಂದರೆ ನಾನು ಖಂಡಿತ ಶೇರ್ ಮಾಡ್ಕೊಳ್ತಿಲ್ಲ ಮಾಡ್ಕೊಳ್ತಾ ಇರಲಿಲ್ಲ. ನನಗೆ ಒಳ್ಳೆ ಆಗಿರೋದ್ರಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಮಗೆ ಮನೆ ಬೇಕಾಗಿರೋ ಐಟಮು ಪ್ರತಿಯೊಂದು ಇರ್ತದೆ. ಇದರಲ್ಲಿ ನಮಗೆ ಕಮ್ಮಿಯಲ್ಲಿ ಸಿಗ್ತದೆ, ನಮಗೆ ಡಿಸ್ಕೌಂಟಲ್ಲಿ ಸಿಗ್ತದೆ. ಹಾಗೆ ಮತ್ತು ಕಂಪ್ನಿ ಕಡೆಯಿಂದ ನಮಗೆ ತರ್ಟಿ ಪರ್ಸೆಂಟ್ ಆಫರ್ ಕೂಡ ಸಿಗ್ತದೆ. ಹಾಗೆ ಮಧ್ಯ ಮಧ್ಯೆ ನಮ್ಗೆ ಅಲ್ಲಿ ಇಲ್ಲೆಲ್ಲ ಟೂರಲ್ಲಿ ಇರ್ತದೆ. ಮೊನ್ನೆ ನಾನು ನಿಮಗೆ ಮಾನಸಕ್ಕೆ ಹೋಗಿರೋದು ಹಾಕಿದೆ ನೋಡಿ, ಅದು ಕೂಡ ಇದರಲ್ಲೇ ಬಂದಿರುವಂಥ ಒಂದು ಅಪರ್ಚುನಿಟಿ. ಹಾಗೆ ಇವಾಗ ಒಂದು ಆಫರ್ ಕೊಟ್ಟಿದ್ದಾರೆ, ಆ ಆಫರ್ ಬಗ್ಗೆ ಎಲ್ಲ ನಿಮ್ಗೆ ತಿಳ್ಕೊಳ್ಬೇಕು ಅಂದರೆ ನಮ್ಮದು ಮೇಡಮ್ ಇದ್ದಾರೆ, ಸರೋಜ ಮೇಡಮ್ ಅಂತ, ಅವ್ರದ್ದು ನಂಬರ್ ನಾನಿಲ್ಲಿ ಡಿಸ್ಪ್ಲೇಯಲ್ಲಿ ಹಾಕಿರ್ತೀನಿ.
ನೀವು ಒಂದು ಸಲ ಚೆಕ್ ಮಾಡಿ, ಒಂದು ಸಲ ಕಾಲ್ ಮಾಡಿ, ನಿಮ್ಗೆ ಗೊತ್ತಾಗ್ತದೆ. ನೀವು ಡೈಲಿ ಐಟಮ್ ತಗೋಬೇಕು, ತಿಂಗಳ ಐಟಮ್ ತಗೋಬೇಕು, ಆ ರೀತಿ ಏನೂ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಮೇಡಮ್ ಕೊಡ್ತಾರೆ. ಮತ್ತು ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಮಾತ್ರ ಈ ನಂಬರಿಗೆ ಕಾಲ್ ಮಾಡಿ ಆಯಿತಾ.
ನಿಜವಾಗ್ಲೂ
ಮತ್ತು ಸುಮ್ಮನೆ ಪದೇ ಪದೇ ಯಾರಿಗಾರು ತೊಂದರೆ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೀವು ಅವ್ರಿಗೆ ಫೋನ್ ಮಾಡಿದ ಮೇಲೆ ನಿಮಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ, ಜಾಯಿನ್ ಆಗಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಹೇಳಿ ಅವರಿಗೆ, ನನ್ನ ಹೆಸರು ಹೇಳಿ ಆಯಿತಾ. ಫಸ್ಟು ಫೋನ್ ಮಾಡಿದ ಮೇಲೆ ಸುಗುಣ ಅವ್ರ ಕಡೆಯಿಂದ ಒಂದು ಜಾಬ್ ಇತ್ತಂತ ಹೇಳಿದ್ರಲ್ಲ ಅಂತ ಹೇಳಿ ಆಯಿತಾ. ಅದ್ರ ಬಗ್ಗೆ ಮತ್ತೆ ಮೇಡಮ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ಮತ್ತೆ ಪದೇ ಪದೇ ಎಲ್ಲ ಫೋ ಸುಮ್ಮನೆ ಫೋನ್ ಮಾಡ್ಲಿಕ್ಕೆ ಹೋಗಬೇಡಿ. ಕೆಲಸ ಮಾಡ್ಲಿಕ್ಕೆ ಇಷ್ಟ ಇದ್ದರೆ ಮಾತ್ರ ಅವ್ರಿಗೆ ಫೋನ್ ಮಾಡಿ. ಮತ್ತು ನೀವು ಫೋನ್ ಮಾಡಿದ್ರ ಮೇಲೆ ನಿಮಗೆ ಕನ್ಫರ್ಮ್ ಮಾಡಲಿಕ್ಕೆ ಇಷ್ಟ ಇದೆ ಅಂದ್ರ ಮೇಲೆ ನಾನು ಸ್ವತಃ ನಾನು ಮತ್ತು ಮೇಡಮ್ ಇಬ್ಬರೂ ಕೂಡ ಬಂದು ನಿಮ್ಮನ್ನು ಜಾಯಿನ್ ಮಾಡ್ಕೊಂಡು ಹೋಗ್ತೀವಿ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಕೊಡುವಂಥ ನಂಬರಿಗೆ ಕರೆ ಮಾಡಿ ತಿಳ್ಕೊಳ್ಳಿ ಆಯಿತಾ. ಇಷ್ಟೇ ಇವತ್ತಿನ ಒಂದು ಸಣ್ಣ ಪುಟಾಣಿ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ತದೆ ಅಂದ್ಕೊಳ್ತೀನಿ. ಮನೆಯಲ್ಲೇ ಕೂತ್ಕೊಳ್ಳಿರುವಂಥ ನನ್ನಂಥ ಈ ಅಂದರೆ ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಇಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಅಂಥವರೆಲ್ಲ ಇದ್ದರೆ ಖಂಡಿತವಾಗಿ ಇದಕ್ಕೆ ಸೇರ್ಬೋದು. ಮತ್ತು ನಿಮ್ಮ ಇಷ್ಟ ಆಯಿತಾ, ಒಂದು ಸಲ ಫೋನ್ ಮಾಡಿ ವಿಚಾರಿಸಿ.